ಅದಾವ್ರಲ್ಯ.
ಗಾಡಿ 1 ಲಕ್ಷ ರೂಪಾಯಿ ಐತಿ.
ಹೌದು.
ಮಾಲಕ ಒಂದ್ 50,000ದವ್ರೆ 1 ಲಕ್ಷದವ್ರೆ ಕೂತಾನ ಹೊಡ್ಯಾಕ.
ಆಹಾ. ಹೊಡ್ಯಾಕ ಕೂತಾನ್ರಲ್ಯ.
ಹೊಡ್ಯಾಕ ಕೂತಾನು.
ಹಾ.
ಗಾಡಿಗೆ ಏನು ಬೇಕು?
ಏನ್ ಬೇಕಾಗೈತಿ?
ಕೀಲು ಬೇಕು, ಕೀಲು.
ಕೀಲ್ ಬೇಕ್ರಲ್ಯ.
ಮತ್ತೆ ಕೀಲ ಇರ್ಲಿಲ್ಲ ಅಂದ್ರ
ಅಲ್ಲಿ ಗಾಡಿನೂ ಓಡುದಿಲ್ಲ, ಏನ ಕೂತವನು ಓಡಂಗಿಲ್ಲ.
ಹಂಗ.
ಆಹಾ.
ಕಡು ದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಏನು ಕಡೆಗಿಲ್ಲ.
ಹೌದ್ಲಪ್ಪ. ಆಹಾ. ಹೌದ್. ಆಹಾ. ಕೇಳ್ರು ಪಿಚಡಿ ಮಕ್ಕಳ್ರೆ ಕೇಳ್ರಿ.
ಇಂಗಳಗಿ ಗ್ರಾಮದೊಳಗ
ಆಹಾ.
ಸ್ವಾಮಿಗಳು, ನಮ್ಮ ಶಿವಯ್ಯ ಸ್ವಾಮಿಗಳು, ಸಂಗಯ್ಯಪ್ಪ ಸ್ವಾಮಿಗಳು, ಇಂಥ ಬಸವಣ್ಣವ್ರ ವಚನಗಳು ಎಷ್ಟೋ ಹೇಳ್ಯಾರ.
ಏನ್ ಮಾಡಿದ್ರತ್ರಿ? ಆಹಾ. ಹೌದ್. ಆಹಾ. ಹೇಳ್ಯಾರ್ಲ್ಯ.
ಆ ಒಂದ ವಚನ ಮನನ ಮಾಡಿ ಮೆಲಕ್ ಹಾಕಿದ್ವಿ ಅಂದ್ರ ಈ ಮಾನವ ಜನ್ಮನ
ಆಹಾ. ಹೌದ್. ಆಹಾ.
ಸಫಲ ಆಕತಿ.
ಆಕತ್ರಲ್ಲಪ್ಪ.
ಬಸವಣ್ಣವ್ರು ಹೇಳಿದ 7 ಸೂತ್ರಗಳು ಏನು?
ಹೌದು.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರು ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ.
ಆಹಾ. ಹೌದ್. ಆಹಾ. ಹೌದು. ಆಹಾ. ಹೌದು.
ಇವೆಲ್ಲ 7 ಸೂತ್ರ ಏನದಾವಲ್ಲ, ಕೇಳೋದು ಒಟ್ಟ ನಾವು ಹೇಳೋರು ಭಾಳ ಮಂದಿ ಆಗ್ಯಾರ, ನಡಿಯವ್ರು ಬೇಕಲ್ಲ.
ಹೌದ್ಲಪ್ಪ. ಆಹಾ. ಆಗ್ಯಾರ್ಲ್ಯ. ಹೌದು.
ನಡಿಯಾಕ ಆಕತ್ತೇನು?
ಆಗಂಗಿಲ್ಲಲ್ಲ.
ನಡಿಯಾಕಾದವ್ರು ಯಾರು?
ಆಹಾ.
ನಮ್ಮ ಮನ್ಯಾಗ ಎತ್ತಾಗಿ ದುಡಿಯುವಂತ ಬಸವಣ್ಣ ನಡ್ದಾನ.
ಹೌದ್. ನಡ್ದಾನ್ರಲ್ಯ.
ನಡ್ದಾನಿಲ್ಲ?
ಹೌದು.
ಹೆಂಗ ನಡ್ದ?
ಆಹಾ.
ಪರಮಾತ್ಮನ ಚಿತ್ಕಳೆ ಬಸವಣ್ಣ ಆಗಿ ಹುಟ್ಟಿದ ಅಂತೇಳಿ ಇದೇಗಿನ ಪಾಳ್ಯಕ್ಕೆ ಹೆಂಗ ಹೇಳಿದಿವಲ್ಲ, ಅವ ಏನ್ ಮಾಡಿದ?
ಆಹಾ. ಏನ್ ಮಾಡ್ಯಾನ್ರಿ?
ನೀರು ನಿರಾಕಾರವಾಗಿತ್ತು.
ಆಹಾ.
ಅವಾಗ ಈ ನೀರಿಗೆ ಹೆಪ್ಪು ಕೊಟ್ಟ ಬಸವಣ್ಣ ಅದ.
ಹೌದು. ಆಹಾ.
ಬಸವಣ್ಣಪ್ಪ ಹೇಳಿದ, ನಿಂದು ಇಲ್ಲಿದ್ ಮುಗ್ದೈತಿ, ಭೂಲೋಕದಾಗ ಹೋಗಿ ಮಾನವರೊಳಗೆ ಎತ್ತಾಗಿ ದುಡಿ ಅಂದ.
ಏನತ್ರಿ? ಮುಗದತ್ತೆ. ಆಹಾ. ಹೌದು.
ಅವಾಗ ಪರಮಾತ್ಮಗ್ ಬೇಡ್ಕೊಂಡವ್.
ಹಾ ಹಾ.
ಮಾನವ್ರು ಏನ್ ಮಾಡ್ತಾರಂದ್ರ, ಬಿಸಿಲು ಅಂದ್ರು ನೋಡಂಗಿಲ್ಲ, ಚಳಿ ಅಂದ್ರು ನೋಡಂಗಿಲ್ಲ, ನಾನು ಹೂಡಿ ಬಡದ್ರ ಅಂದ್ರ ನಾ ಹೆಂಗ ಪೆಟ್ಟ ತಾಳಲಿ ಅಂದ.
ಏನ್ ಮಾಡ್ತಾರ್ರಿ? ಹೌದ್. ಹೌದು. ಆಹಾ. ಆಹಾ.
ಅವಾಗ ಅವ ಹೇಳಿದ ಪರಮಾತ್ಮ, ಪೆಟ್ಟ ನಾ ತಾಳ್ತನ, ಸಿಟ್ಟು ನೀ ತಾಳಿ, ಎಲ್ಲ ಜನರಿಗೆ
ಏನತ್ರಿ? ಆಹಾ. ಹೌದು. ಆಹಾ.
ಹರಿಗೆ ಕುಂಟಿ ಹೊಡೆದ್ರೆ ಎಂಟಿ ಹೊಡೆದು ಬಿತ್ತಿ 4 ಮಂದಿ ಬಾಯಾಗ ಅನ್ನ ಹಾಕತ್ತೇಳಿ ಪರಮಾತ್ಮ ಆಶೀರ್ವಾದ ಮಾಡಿದ.
ಹೌದು. ಆಶೀರ್ವಾದ ಮಾಡ್ಯಾನ. ಮಾಡ್ಯಾನ್ರಲ್ಲಪ್ಪ.
ಹಂಗ ಯಾವತ್ತು ನಿಯಮ ನಿಷ್ಠಿಲೆ, ಯಾವತ್ತು ಸಮಾಧಾನಲೆ 7 ಸೂತ್ರ ಪಾಲಿಸಿದವ ನಮ್ಮ ಮನ್ಯಾಗ ಸಾಕಿರ್ತಕ್ಕಂಥ ಎತ್ತ.
ಆಹಾ. ಹೌದ್. ಆಹಾ. ಹೌದು. ಆಹಾ. ಹೌದ್ಲಪ್ಪ.
ಎತ್ತ ತೆದಕತ್ತಾರು ಎಲ್ಲಾರನು ಎತ್ತಿ ಎತ್ತಿ ಮ್ಯಾಲ ಕೊಯ್ಯುವಂತ ಪರಮಾತ್ಮನ ಹೊತ್ತು ಓದತಿ.
ಎದಕ್ಕತ್ತಾರ್ರಿ? ಆಹಾ. ಹೌದ್. ಆಹಾ. ಓದತ್ತಿರ್ಲೆ.
ಪರಮಾತ್ಮನ ಹೊರುವಂತ ಶಕ್ತಿ ಯಾರಿಗಿದ್ದಿದ್ದಿಲ್ಲ, ಪರಮಾತ್ಮನ ಹೊತ್ತು ಓದತಿ.
ಹೌದು. ಆಹಾ. ಹೌದ್.
ಇನ್ನಾದ್ರೂ ಹಿಮಾಲಯ ಪರ್ವತದಾಗ ಪರಮಾತ್ಮನ ಹೊರುವಂತ ಬಸವಣ್ಣ ಇನ್ನಾದ್ರೂ ಹಿಮಾಲಯ ಪರ್ವತದಾಗ ಮೇಯ್ತಾನ.
ಆಹಾ. ಹೌದ್. ಮೇಯ್ತಾನ್ರಲೆ.
ಅಂತ ಅವತಾರ ಐತಿ.
ಹೌದು.
ನಮ್ಮ ಇಂಗಳಿಗೆ ಊರಿಗೆ ಚಿಂಚ ಎತ್ತಂದ್ರ ಒಂದು ಕಳಸಿದ್ದಂಗ, ಗುಡಿ ಕಳಸಿದ್ದಂಗ ಅಂತ ಕೀರ್ತಿ ಪಡೆದಿರ್ತಕ್ಕಂಥ ಪರಮಾತ್ಮನ ವಾಹನ ಸ್ವತಃ ಎಷ್ಟೋ ಬಂಗಾರ ಪದಕ, ಬೆಳ್ಳಿ ಗದ, ಎಷ್ಟೋ ಸೈಕಲ್ ಮೋಟ್ರ ಎಲ್ಲ ತಂದತಿಲ್ಲ.
ಆಹಾ. ಹೌದ್. ಹೌದ್ಲಪ್ಪ. ಹೌದು. ಆಹಾ. ಹೌದ್ಲಾ? ಆಹಾ. ಹೌದ್. ಆಹಾ. ಹಂಗ ನಮ್ಮ ಎತ್ತ ತಂದಂಗ ಇವ್ರ ಆಕಳ ಎಲ್ಲಾರು ತಂದತ್ತೇನ?
ಅಲ್ಲಿ ಅಲ್ಲಿ ಪೈಲ್ವಾನ್ ಅದಾನ
ಹಾ, ಹೇಳ ಮಾಸ್ತರ್, ಎಲ್ಲಿದಿ ಬಾಯಿಲಿ.
ನಮ್ಮ ಕರಿಗೌಡ್ರ ಗಿರ್ಮಲ್ ಕಕ್ಕ ಅದಾನ.
ಅವ್ರನ್ನಾರ ಒಂದ್ ತಿಂಗಳು ಇಟ್ಕೋ ಅತ್ ನಾ ಹೇಳತ್ತೇನಿ.
ಬ್ಯಾಡಪ್ಪ, ಅಂಥವು ದಿಂಡಿನ ಮೇಲೆ ಹತ್ತಿದ ಅಂದ್ರ ನಮ್ಮ ಎತ್ತು ಒಂದು 2 ಎಕರೆ ರೀ, 2 ಎಕರೆ ರೀ, 1 ಎಕರೆ ರೀ ಬಿಡ್ಲಾರ್ದ ಜಗ್ತತಿ.
ಯಾಕೆಪ್ಪ? ಹಾ ಹಾ. ಹರಗ್ತೈತಿ, ಜಗ್ತೈತ್ರಲ್ಲ.
ಮತ್ತ ಅದ ಎಡೋಳಿ ಆಕಳ ತಂದು ಹೂಡ್ಲಿ.
ಅಲ್ಲೇ ಬಾಯಿ ಕಿಸ್ಕೊಂಡ್ ಬೀಳ್ತೈತಿ ದಾಂಡಿಗೆ.
ಹಂಗ ರೈತರ ಮನ್ಯಾಗ ಒಂದು ಎತ್ತಿತ್ತಂದ್ರ
ಹಾ ಹಾ. ಆಹಾ.
ವಡ್ಡಿನಿಗೆ ಮಣ್ಣು ಚಿಮ್ಮತ್ತೆ ಅಂದ್ರ ಹಿಂದೆ 7 ಕುಲ ಮುಂದೆ 7 ಕುಲ.
ಏನಾಕತ್ರಿ? ಉದ್ಧಾರ ಆಗೈತ್ರಿ. ಹೆಣ್ಣು ಹಾಡೋ ಬಂಡ ನನ್ನ ಮಕ್ಕಳ್ರ್ಯ ಉದ್ಧಾರ ಆಗೈತಿ.
ಅದಕ್ಕಾಗಿ ರೈತರ ಮನ್ಯಾಗ ಎತ್ತಿರ್ಬೇಕು.
ಆಹಾ. ಹೌದು.
ನಮ್ಮ ಕಾಕ ಅಲ್ಲಿ ಹಿಂದೆ ಕೂತಾನು, ನಮ್ಮ ಕಾಕ ಶಂಕರಪ್ಪ ಕಾಕ ಇಮ್ಮಣ್ಣವರು ನಮ್ಮ ದರ್ಯಾಪ್ ಮುತ್ಯಾಗ ಒಂದು ಕರಿ ಎತ್ತ ಕೊಟ್ಟಿದ್ದು ಮನ್ಯಾಗಣ ಅದರ ಸಮಾಧಿ ಮಾಡಿದ.
ಆಹಾ. ಹಾ ಹಾ. ಕೊಟ್ಟಿದ್ರಲ್ಯ. ಹಾ. ಆಹಾ.
ಅಂಥ ಶರಣರು ಭೂಮಿ ಮ್ಯಾಲೆ ಹುಟ್ಟುದು ಅಪರೂಪ.
ಹೌದು. ಅಪರೂಪರ್ಲೆ.
ನಮ್ಮ ನಿರುಪಾದಿ ಅಡವಿ ಸಿದ್ದೇಶ್ವರ ಸದ್ಭಕ್ತರ ಕಲಾ ಕಾಣಿಕೆಯಾಗಿ ಅವರು ನಮ್ಮ ಯಾವ ಸಂಗಪ್ಪ ತಮ್ಮ ನಮ್ಮ ಶಂಕರಪ್ಪ ಕಾಕ ಇಮ್ಮಣ್ಣವರ ಆಶೀರ್ವಾದ ಪೂರ್ವಕವಾಗಿ 51 ರೂಪಾಯಿ ಕೊಟ್ಟಾರ.
ಆಹಾ. ಹೌದು. ಆಹಾ. ಹೌದ್.
ಅವರಿಗೆ ಯಾರತ್ತ ಕೇಳಿದ್ರ ಬಾಗೇವಾಡಿ ಬಸವಣ್ಣ, ಕಿಳೆಗಾಯಿ ಬಸವಣ್ಣ, ಮುಂದ ಕಡಪಟ್ಟಿ ಬಸವಣ್ಣ, 5 ರಾಜ್ಯದೊಳಗ ದಾಸೋಹ ಚಕ್ರವರ್ತಿ ಎನಿಸಿಕೊಂಡು ಬಂಡಿಗಣಿ ಬಸವೇಶ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಿರುಪಾದಿ ಅಡವಿ ಸಿದ್ದೇಶ್ವರ, ಎಡಹಳ್ಳಿ ಅಡವಿ ಸಿದ್ದೇಶ್ವರ 775 ವರ್ಷ ಕೂನಿಲಾರ್ದ ಈ ಭೂಮಂಡಲ ಸಂಚಾರ ಮಾಡಿ ಏನು ಮಾಡ್ರು, ಪರಮಾತ್ಮನೊಳಗೆ ಏಕಾದ್ರ ಅಂತ ಅಡವಿ ಸಿದ್ದೇಶ್ವರ ಆಶೀರ್ವಾದ ಮಾಡ್ಲಿ ಅಂತೇಳಿ ಆ ಮಹಾತ್ಮರ ಪಾದ ಕಣಿ ಹಚ್ಚಿ ಹಣವನ್ನು ಸ್ವೀಕಾರ ಮಾಡಿ.
ಆಹಾ. ಹೌದ್ಲಪ್ಪ. ಆಹಾ. ಹೌದು. ಆಹಾ. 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 ಆಗ್ಯಾರ್ಲೆ. ಹೌದು. ಆಹಾ.
ಎತ್ತಿಂದ ಎಷ್ಟು ಹೇಳಿದ್ರು ಕಡಿಮೆನ ಕಕ್ಕ.
ಕಡಿಮೆನರ್ಲೆ.
ಈ ಲೌಕಿಕದಂದು ಭಾಳ ಹೇಳಿಲ್ಲ ಅಂದ್ರೂ ಪುರಾಣ ಆಧಾರದೊಳಗೆ ಭಾಳ ಅದಾವ.
ಆ ಅದಾರ್ಲೆ.
ಹೆಂಗತ್ತ ಕೇಳಿದ್ರ ಮನಿ ಒಳಗ ಕರಿ ಎತ್ತಿರ್ಬೇಕತ್ತ, ಬಿಳಿ ಹೇತಿರ್ಬೇಕತ್ತ.
ಹೌದು. ಆಹಾ. ಹೌದ್ಲಪ್ಪ. ಹೌದ್. ಹಾ.
ಇದು ಶಾಸ್ತ್ರ ಸಮ್ಮತವಾದಂತ ಮಾತು, ನಾವು ಹೇಳಂಗಿಲ್ಲ.
ಹೌದ್ರಲ್ಲಪ್ಪ. ಆಹಾ.
ಒಂದ ಬಸವಣ್ಣನ ಹಾಡ ಬರ್ದಾನೆ, ಒಂದು ಬಸವಣ್ಣನ ಹಾಡ ಬರ್ದಾನೆ, ಅದ್ರೊಳಗೆ ಎಷ್ಟು ಸವಾಲ್ ಅದಾವ ಲೆಕ್ಕ ಇಲ್ಲ.
ಹೌದ್ಲಪ್ಪ. ಆಹಾ. ಹೌದ್.
ಲಾಲ್ ಎಷ್ಟು ದೊಡ್ಡದಿತ್ತು, ಮಳಿ ಎಷ್ಟು ಇದ್ದು, ಮಗಾಡಿ ಎಷ್ಟು ದೊಡ್ಡದಿತ್ತು, ಮುಗದಾಣಿ ಎಷ್ಟು ದೊಡ್ಡದಿತ್ತು, ಮುಂದಿನ ಅದಕ್ಕೆ ಹೊಚ್ಚಿದ ವಸ್ತ್ರ ಎಷ್ಟು, ಕೋಡಿ ಎಷ್ಟು ದೊಡ್ಡ ಇದ್ದು, ಯಾವ ಬಣ್ಣ ಹಚ್ಚಾರ, ಮುಂದೆ ಮೇ ಎಷ್ಟು ದೊಡ್ಡದಿತ್ತು, ಅದಕ್ಕೆ ನೀರು ಯಾರು ಕುಡಿಸ್ಯಾರ, ಬಣ್ಣ ಯಾರು ಹಚ್ಚಾರ, ಮೆರವಣಿಗೆ ಯಾರು ಮಾಡ್ಯಾರ.
ಹಾ. ಹೌದ್. ಆಹಾ. ಆಹಾ. ಹೌದ್. ಆಹಾ. ಹೌದ್ಲಪ್ಪ. ಹಾ ಹಾ. ಹೌದ್. ಹೌದ್ಲಪ್ಪ. ಆಹಾ.
ಅದು ಈಗೇನು ಬಿಡುಗಡೆ ಆಗುದಿಲ್ಲಪ್ಪ, ಮುಂದೆ ಯಾವಾಗಾರ ಬಿಡುಗಡೆ ಆಕತಿ.
ಆಹಾ. ಮುಂದಿನ ವರ್ಷ ಆಕತ್ರಲೆ.
ಯಾಕತ್ತ ಕೇಳಿದ್ರ ಬೆಲ್ಲ ಹಳಿದಾದಂಗ ಶಕ್ತಿ ಹೆಚ್ಚಾಕತಿ, ತುಪ್ಪ ಹಳಿದಾದಂಗ ಶಕ್ತಿ ಹೆಚ್ಚಾಕತಿ.
ಹೆಂಗ್ರಿ? ಆಕತ್ರಲೆ. ಮತ್ ಹುಣ್ಚಿ ಗಿಡ ಮುಪ್ಪದಂಗ ಹುಳಿ ಹೆಚ್ಚಾಕತಿ,
ಹಂಗ ಹಾಡ ಹಳಿದ ತಿಳಿರಿ ನೀವು.
ಅದ್ರ ರುಚಿ ಬೇರೆ ಬರ್ತೈತಿ.
ಮತ್ ಹೊಸ್ದಾಗಿ ಏನೋ ಆ ಕಾಡಿ ಕಾಡಿ ಆ ಕಾಡಿ ಕಾಡಿ ಹೋಗ್ಬಿಡಕತ್ತ.
ಆಹಾ.
ಹಂಗ ಆಗ್ಬಾರ್ದು.
ಹೌದ್ಲಪ್ಪ.
ಹಂಗ ಮನೆ ಮುಂದೆ ಒಂದು ಎತ್ತಿತ್ತಂದ್ರ ಇವರು ರೈತರಪ್ಪ ಬರ್ತಾರಲ್ಲ.
ಆಹಾ. ಹೌದ್. ಆತಾರ್ಲೆ.
ಹಂಗ 10 ಟ್ರ್ಯಾಕ್ಟರ್ ಕಟ್ಟ ತರ್ಬುದಕ್ಕಿಂತನು
ಯಾಡ್ಡ ಕಾಮನು ಎತ್ತ ಆಗ ಬೇಡಾಗ್ತಾಳಕ್ ಶಾಂತವತ್ ಹೇಳೀನಿ, ಆಗ
ಇಲ್ಲಿ ಅದಾವಲ್ಲ. ಬೇಡಿದ್ರೆ ಯಾರು ಕೊಡವ್ರು?
ಬಿಚ್ಚಿ ಕೊಡ್ತಾನಂತ ಹೇಳೀನಿ, ಮಾತು ಕೊಟ್ಟ ನೀವಪ್ಪ.
ಕ್ವಾಟ್ರುನು ಎತ್ತ ಕಟ್ಟುದು ದೊಡ್ಡದಾಗದ ಅಲ್ಲ, ಆಣಿ ತರುದು ದೊಡ್ಡದಾಗದ ಅಲ್ಲ, ದಿವಸ ಒಂದು ಟನ್ ಕಬ್ಬು ಹಾಕುದು ಭಾಳ ಬಿರಿ ಐತಿ ಐತಲ್ರಿ.
ಆಹಾ. ಹಾ. ಹೌದ್ಲಪ್ಪ. ಹೌದು.
ಮತ್ತೆ ಹಂಗ ಏನೈತೆ ಅಂತ ಕೇಳಿದ್ರೆ ಹೆಣ್ಣು ಆಡೋರು ವಿಷಯ ಭಾಳ ಕೇಳಿಗ್ಯಾರು.
ಆಹಾ. ಹ. ಹೆಂಗ್ರಿ? ಬಾಳ್ ಕೇಳ್ಯಾರ್ಲ.
ಅವ್ರೇನು ಕೇಳ್ಯಾರು?
ಏನತ್ರ?
ಆ ಪಾಂಡವ್ರೊಳಗ 3 ಕಣ್ಣು ಯಾರಿಗಿದ್ದು?
ಆಹಾ. ಆ ಕಪಾಳ ಮೇಲೆ ಕಣ್ಣಿದ್ದು.
ಶಿಶುಪಾಲ ಕಪಾಳ ಮೇಲೆ ಕಣ್ಣಿತ್ತು, ಭೀಮಸೇನಾಗ 3 ಕಣ್ಣಿದ್ದು, ಪಂಚಮುಖದ ಪರಮಾತ್ಮಗ 3ನೇ ಕಣ್ಣಿತ್ತು.
ಬೇಡ ಗಾಡಿ. ಆಹಾ. ಹೌದು.
ಕಾಮದೇವನ ತಪಸ್ಸಿ ಕೂತಾಗ ತಪಸ್ಸಾಣಿ ಮಾಡಕ್ ಬಂದಾಗ ಬರೇ ತ್ರಿನೇತ್ರಧಾರಿ, ಬರೇ ಕಣ್ಣು ತೆಗೆದ ಕಾಮದೇವನ ಸುಟ್ಟ.
ಆಹಾ. ಏನಾಗಿತ್ರಿ? ಆಹಾ. ಹೌದು.
ಮತ್ತೇನು ಮಾಡಿದ?
ಏನ್ ಮಾಡ್ಯಾನು?
ಅವನು ಜೀವ ಪಡಿಸಿದ ಮುಂದಿನ ಜನ್ಮದಾಗ.
ಪಡ್ಸ್ಯಾನ್ರಲ್ಲ. ಆಹಾ.
ಅಂತ ಶಕ್ತಿ ನಮ್ಮ ಪರಮಾತ್ಮನಲ್ಲಿ ಐತಿ.
ಹೌದ್. ಆಹಾ.
ಹೆಣ್ಣಾಡವ್ರು ಕೇಳುವಂತ ವಿಷಯ
ಇದನ್ನ ಎಡೊಳಿ ಶಾಂತ ಹೇಳಾಕ್ತೇನಿ. ಶಾಂತವಾಗ ಹೋದಳಕ್ ಮನಿಗೆ
ತಿಳಿದವ್ರಿಗೆ ತಿಳಿತೋ, ತಿಳಿಲ್ದವ್ರಿಗೆ ದೂರ ಉಳಿತೋ ನಮ್ಮೇನು ಅಂದಂಗ.
ದೂರ ಉಳಿತು. ಆಹಾ.
ಇನ್ನ ಭಾಳ ವಿಷಯ ಇದಾವ ಮಾತಾಡುವ.
ಅದಾವ್ರ್ಲ್ಯ.
ಹೆಣ್ಣಾಡೋರು ಭಾಳ ಕೇಳ್ಯಾರ.
ಚಂದಂಗೆ ಮತ್ ಬಂದ್ ಎತ್ತಿನ ಮುಂದೆ ನಿಂತಾಳ ನೋಡಿ ಈಕಿ.
ಓರಿ
ಇವನಟ್ ಕರ್ಕೊಂಡ್ ಮನಿಗ್ ಹೋಗ್ರಿ ಸುಮ್ಮನ.
ಹಾ ಏರಿ ಇನ್ನೊಂದ್ ಚೌಕ್ ಪದ.
ಹೊಡಿ.